ಹಾಯ್, ಹಲೋ, ನಮಸ್ಕಾರ, welcome back to the channel. ನಾನು ನಿಮ್ಮ ಅಲೆಮಾರಿ ಅಭಿಯಂತರ. ಟೈಮ್ ಬೆಳಗ್ಗೆ ನಾಲ್ಕು ಮುಕ್ಕಾಲಾಗಿದೆ. ನಾವೀಗ ಕೊಳಕ್ಕುಮಲೈ ಕಡೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಫಸ್ಟು ಜೀಪ್ ರೈಡ್ ಹೋಗ್ಬೇಕು ಕ್ಯಾಂಪ್ ಸೈಟಿಂದ. ಇದು ನಮ್ಮದು ಟ್ರಿಪ್ಪಿನ ಲಾಸ್ಟ್ ದಿನ. ಸೊ ಹಳೆ ವೀಡಿಯೋಸ್ ಯಾರಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಆ ವೀಡಿಯೋಸ್ನು ಚೆಕ್ಔಟ್ ಮಾಡಿ. ನೋಡೋಣ, ಜೀಪ್ ರೈಡ್ ಟೈಮಲ್ಲಿ ವಿಡಿಯೋ ರೆಕಾರ್ಡ್ ಮಾಡೋಕ್ಕಾಗುತ್ತೆ ಅಲ್ವೋ ಗೊತ್ತಿಲ್ಲ. ಫುಲ್ ಕತ್ಲಿದೆ ಇನ್ನು, ಚಳಿ ಏನು ಅಷ್ಟೇನು ಜಾಸ್ತಿ ಇಲ್ಲ, ಓಕೆ ಓಕೆ ಇದೆ. ವೀಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
One hour later.
ಯಾಕ ಸೊ ಜೀಪ್ ಇಳಿದು ಬಂದಿದ್ದೀವಿ ಈಗ. ಸ್ವಲ್ಪ ದೂರ ಟ್ರೆಕ್ ಮಾಡಬೇಕು, ಏನೂ ಕಾಣ್ತಾ ಇಲ್ಲ, ಇನ್ನೂ ಫುಲ್ ಕತ್ಲಿದೆ. ರೋಡ್ ಮಾತ್ರ ಇಷ್ಟು ಖರಾಬಾಗಿದೆ, ಜೀಪಲ್ಲೂ ನೀವು ಮೊಬೈಲ್ ಹಿಡ್ಕೊಳಕ್ಕಾಗಲ್ಲ, ಅಷ್ಟು ಖರಾಬಾಗಿದೆ ರೋಡು. ಈಗೂ ಕರೆಕ್ಟಾಗಿ ಏನೂ ಕಾಣ್ತಾ ಇಲ್ಲ ಕೆಳಗೆ. ಟೈಮ್ ಆರು ಗಂಟೆ ಆಗಿದೆ, ಇನ್ನು ಸನ್ರೈಸಿಗೆ ಟೈಮ್ ಇದೆ, ಫುಲ್ ಕತ್ಲು ಇನ್ನು. ಎಷ್ಟು ಜೀಪ್ ಬರ್ತವೆ ಅಂದರೆ ಕಂಟಿನ್ಯೂ ಜೀಪ್ಗಳು ಬರ್ತಾನೆ ಇರ್ತವೆ. ಓಹೋ, ಆಹಾ, ಫುಲ್ ಗಾಳಿ ಅಲ್ಲ. ಸೊ ಕೊಳಕ್ಕುಮಲೈ ಟಾಪಲ್ಲಿ ಇದೀವಿ. ಟಾಪಲ್ಲಿ ಹೆವಿ ಜನ ಮಾತ್ರ. ಇಲ್ಲಿ ಜಾಗ್ವಾರ್ ರಾಕ್ ಇದೆಯಲ್ಲ, ಅದು ಇಲ್ಲಿರೋದು, ಫೋಟೋ ತಗೊಂತ ಇದಾರೆ, ಇಲ್ಲಿದೆ ನೋಡಿ, ತೋರಿಸ್ತೀನಿ ಹೋಗಿ.
ಸನ್ರೈಸ್ ಆಗಿದೆ, ಸರಿ ತೋರಿಸ್ಬಿಡ್ತೀನಿ ನೋಡಿ. ಸೊ ಇನ್ನೊಂದ್ ಸೈಡ್ ವ್ಯೂ ನೋಡಿ, ಆಪೋಸಿಟ್ ಸೈಡ್ ಅಲ್ಲಿ ನೋಡಿ. ಸನ್ರೈಸ್ ಆಪೋಸಿಟ್ ಸೈಡ್ ಅಲ್ಲಿ ವ್ಯೂ ನೋಡಿ. ಯಾಕೆ ಎದ್ರಿಗ್ ನೋಡು, ಅಲ್ಲಿ ಮ್ಯಾಲ್ ಹೋಗ್ಯಾರ, ಮ್ಯಾಲ್ ಜನ ಹೋಗ್ಯಾರ ನೋಡ್ಲೆ ನಮ್ಮ ಎದ್ರಿಗ್ ಒಂದು ವ್ಯೂ. ಹಾ, ಕೊಳಕುಮಲೆ ವ್ಯೂ ಪಾಯಿಂಟ್ ಅಲ್ಲಿ ಸನ್ರೈಸ್ ನೋಡಿದ್ದಾಯ್ತು. ಸಖತ್ತಾಗಿದೆ ಲೊಕೇಶನ್ ಮಾತ್ರ. ಬಟ್ ತುಂಬಾ ಟೈಮ್ ನಿಮಗೆ ಫಾಗ್ ಕವರ್ ಆಗಿರುತ್ತೆ. ಸೊ ಹಂಗ ಜನ ಮಾತ್ರ ತುಂಬಾನೇ ಇದಾರೆ. ನಮ್ ನಂದಿ ಹಿಲ್ಸ್ ಹೆಂಗಿರುತ್ತಲ್ಲ ವೀಕೆಂಡ್ ಅಲ್ಲಿ, ಅದೇ ತರನೇ ಇಲ್ಲೂ ಫುಲ್ ಜಾತ್ರೆನೇ ಇಲ್ಲೂನು. ಮೇ ಬಿ ಇದು ವೀಕ್ ಡೇ, ಬಟ್ ಇವತ್ತು ಶಿವರಾತ್ರಿಗೆ ಅಂತ ರಜೆ ಇದೆ, ಅದಕ್ಕೆ ಇಷ್ಟು ರಶ್ ಇದೆಯಾ ಏನಂತ ಗೊತ್ತಿಲ್ಲ. ಬಟ್ ವೀಕೆಂಡ್ ಅಲ್ಲಿ ಮಾತ್ರ ನಿಮಗೆ ಜನ ಪಕ್ಕ ಇದ್ದೇ ಇರ್ತಾರೆ. ಸೊ ಎದ್ರಿಗೂ ಒಂದು ವ್ಯೂ ಇದೆ, ಇಲ್ಲಿ ನೋಡಿ, ಇಲ್ಲೊಂದು ವ್ಯೂ ಮೇಲೇನಿದೆಯಲ್ಲ ಇದು ವ್ಯೂ ಪಾಯಿಂಟ್, ಇಲ್ಲೂ ಜನ ಹೋಗಿದ್ದಾರೆ ಇಲ್ಲಿ ಮೇಲೆ. ನಾವೀಗ ವಾಪಸ್ ಕ್ಯಾಂಪ್ ಸ್ಟೇಗೆ ಹೋಗ್ಬೇಕು.
ಟೈಮ್ ಏನು ಜಾಸ್ತಿ ಆಗಿಲ್ಲ, ಇನ್ನು ಏಳು ಕಾಲು ಅಷ್ಟೇ ಟೈಮ್. ಬಟ್ ಜೀಪ್ ಅವ್ನು ಪದೇ ಪದೇ ಫೋನ್ ಮಾಡ್ತಾ ಇದ್ದಾನೆ. ಸೊ ಹಂಗಾಗಿ ವಾಪಸ್ ಹೋಗ್ತಾ ಇದ್ದೀವಿ ಈಗ.
Many, many minutes later.
Time ಹತ್ತುವರೆ ಆಗಿದೆ. ಕ್ಯಾಂಪ್ ಸ್ಟೇಯಿಂದ ಚೆಕ್ಔಟ್ ಮಾಡಿ ಈಗ ಇವತ್ತು ನಾವು ಬೆಂಗಳೂರು ಕಡೆ ಹೋಗ್ಬೇಕು. ಬೆಂಗಳೂರು ಹೋಗಿ ಫ್ರೆಂಡ್ಸ್ ಅಲ್ಲಿಂದ ಊರಿಗೆ ಬೇರೆ ಹೋಗ್ಬೇಕು. ಬೆಂಗಳೂರೇ ಇಲ್ಲಿಂದ ಒಂದು ಐದುನೂರು ಕಿಲೋಮೀಟ್ರ್ ಇದೆ. ಹಾಗಾಗಿ ನಾವು ಮುನ್ನಾರಲ್ಲಿ ಬೇರೆ ಯಾವ ಪ್ಲೇಸಸ್ನು ಕವರ್ ಮಾಡ್ತಾಯಿಲ್ಲ. ಆನ್ the way ನೋಡೋಣ, ಒಂದೆರಡು ಯಾವುದೋ ಪ್ಲೇಸಸ್ ಕೇಳಿದ್ದೀವಿ, ಅದು ಆನ್ the way ಇದ್ದರೆ ಅದೊಂದೆರಡು ಪ್ಲೇಸಸ್ ಕವರ್ ಮಾಡಿ ನೆಕ್ಸ್ಟ್ ಅಲ್ಲಿಂದ ಬೆಂಗಳೂರಿಗೆ ಹೋಗೋ ಪ್ಲ್ಯಾನ್ ಇದೆ. ಬೆಂಗಳೂರಿಗೆ ಒಂದು ಹತ್ತು ಅವರ್ ಬೇಕಾಗುತ್ತೆ ಇಲ್ಲಿಂದ. ಈಗ ಹತ್ತುವರೆ ಆಗಿದೆ. ಸೊ ಈಗ ಬಿಟ್ರೂ ನಾವು ನೈಟ್ ಒಂದು ಏಳು ಎಂಟು ಗಂಟೆ ಆಗ್ಬೋದು ರೀಚ್ ಆಗೋಕ್ಕೆ. ಕೊಳಕುಮಲೈಯಲ್ಲಿ ನೀವು ಸ್ಟೇ ಹೇಳಿದ್ನಲ್ಲ, ನಿಯೋಲ್ಯಾಂಡ್ ಅಂತ ಈ ಸ್ಟೇ ಹೆಸರು. ಇವರವೇ ನಾಲ್ಕು ಸ್ಟೇ ಇದಾವಂತೆ ನಿಯೋಲ್ಯಾಂಡ್ ಅನ್ನೋ. ಬೆ ಸ್ವಲ್ಪ ನೇಮ್ ಚೇಂಜಸ್ ಇದೆ, ಏನೋ ಕೆ ಜಿ ಎಫ್ ನಿಯೋಲ್ಯಾಂಡ್, ಇನ್ನೊಂದೇನು ಹೆಸರು ಹೇಳಿದ, ಇನ್ನೊಂದೇನೋ ಹೆಸರು ಹೇಳಿದ್ರು.
ಏನೋ ಡಿಫ್ರೆಂಟ್ ಆಗಿರ್ತದೆ.
ಒಟ್ಟು ನಾಲ್ಕು ನಿಯೋಲ್ಯಾಂಡ್ ಅನ್ನೋದೇ ಇದ್ದಾವೆ. ಸೊ ಅವ್ರದ್ರಲ್ಲಿ ಯಾರ್ದಲ್ಲಾದರೂ ಬುಕ್ ಮಾಡಿದ್ರು ನಿಮಗೆ ಕೋಆರ್ಡಿನೇಟ್ ಮಾಡ್ತಾರೆ. ಅದು ಬಿಟ್ಟು ತುಂಬ ಸ್ಟೇಗಳಿದ್ದಾವೆ. ನಿಮಗೆ ಸ್ಟೇ ಬೇಡ ಅಂದರೆ ನೀವು ಡೈರೆಕ್ಟಾಗಿ ಬಂದು ಜೀಪ್ ಬುಕ್ ಮಾಡ್ಕೊಂಡು ಹೋಗ್ಬೋದು.
ಡಿಸ್ಕ್ರಿಪ್ಷನ್
ಹಾಂ, ಡಿಸ್ಕ್ರಿಪ್ಷನಲ್ಲಿ ಸ್ಟೇದನ್ನ ನಿಮಗೆ ನಂಬರ್ ಮತ್ತು ಲಿಂಕ್ ಹಾಕಿರ್ತೀನಿ.
ಲಿಂಕ್ ಲಿಂಕ್
ಚೆನ್ನಾಗಿತ್ತು ಸ್ಟೇ. ಊಟನೂ ಊಟ ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟು ಅದನ್ನು ಚೆನ್ನಾಗೇ ಇತ್ತು. ನಾವು ಪೇ ಮಾಡಿದ್ದು ಸಾವಿರದ ಐದುನೂರ ಐವತ್ತು ರೂಪಾಯಿ. ಸೊ ಆ ಲೆಕ್ಕಕ್ಕೆ ಸ್ವಲ್ಪ ವರ್ತ ಇದೆ. ತೌಸಂಡ್ ಏಯ್ಟ್ ಹಂಡ್ರೆಡ್ ವೀಕೆಂಡಲ್ಲಿ ಮೇ ಬಿ ವರ್ತಿದೆ ನೀವು ಬಂದರೆ. ಯಾಕಂದರೆ ಜೀಪ್ ರೈಡ್ ಇದೆಯಲ್ಲ, ಜೀಪ್ ರೈಡ್ ಇನ್ಕ್ಲೂಡಿಂಗ್ ಆಗಿ ಅದು ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗೋದು. ಜೀಪ್ ರೈಡನ್ನು ಸಖತ್ತಾಗಿತ್ತು. ಸೊ ಇನ್ನು ನೋಡೋಣ, ಆನ್ the way ಯಾವುದಾದ್ರೂ ಪ್ಲೇಸಸ್ ಸಿಕ್ಕರೆ ತೋರಿಸ್ತೀನಿ ನಿಮಗೆ.
One eternity later.
ಮುನ್ನಾರಲ್ಲೆಲ್ಲೂ ಸೈಟ್ ಸೀಯಿಂಗಿಗೆ ಹೋಗಲಿಲ್ಲ, ಯಾಕಂದರೆ ಎಲ್ಲ ಲೊಕೇಶನ್ನು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ತೋರಿಸ್ತಾ ಇದ್ವು. ಬಟ್ ಟೈಮಿಂಗ್ ನೋಡಿದರೆ ಒನ್ ಅವರ್, ಇಪ್ಪತ್ತು ಕಿಲೋಮೀಟ್ರ್ ಕವರ್ ಮಾಡೋಕ್ಕೆ ಒನ್ ಅವರ್ ಎಲ್ಲ ತೋರಿಸ್ತಾ ಇತ್ತು. ಸೊ ಹಾಗಾಗಿ ಮುನ್ನಾರಲ್ಲಿ ಯಾವ ಲೊಕೇಶನ್ನು ಮತ್ತೆ ಕವರ್ ಮಾಡೋಕ್ಕಾಗಿಲ್ಲ. ಹಾಗೆ ಆನ್ the way ಒಂದು ವೈಗೈ ಅಂತ ಡ್ಯಾಮ್ ನೋ ಬೋರ್ಡ್ ನೋಡಿದ್ವಿ. ಸೊ ಆ ಡ್ಯಾಮ್ ನೋಡೋಣ ಅಂತ ಬಂದಿದ್ದೀವಿ. ಈ ವೈಗೈ ಡ್ಯಾಮು ಮಧುರೈಗೆ ಮೇಜರ್ ವಾಟರ್ ಸಪ್ಲೈ ಅಂತೆ. ಇರಿಗೇಷನ್ ಮತ್ತು ವಾಟರ್ ಸಪ್ಲೈಗೆ ಇದೇ ಮೇಜರ್ ಡ್ಯಾಮ್ ಇದು.
ತಮಿಳಲ್ಲಿ ಬರ್ದಿದ್ದಾರೆ, ನಂಗಂತೂ ಏನೂ ಅರ್ಥ ಆಗ್ತಾ ಇಲ್ಲ ಏನ್ ಬರ್ದಿದ್ದಾರೆ ಅಂತ ನೋಡಿ. ಸೊ ಪಾರ್ಕಿಂಗಿಗೂ ಚಾರ್ಜಸ್ ಇದೆ, ಎಂಟ್ರಿಗೂ ಚಾರ್ಜಸ್ ಇದೆ ಇಲ್ಲಿ ನಿಮಗೆ. ನೋಡೋಣ ಎಷ್ಟಿದೆ ಅಂತ. ಎಷ್ಟು?
ಎಷ್ಟು ಒಂದು ಟಿಕೆಟಿಗೆ?
ಐವತ್ತು ರೂಪಾಯ?
ಐದು ರೂಪಾಯಿ.
ಐದು ರೂಪಾಯಿ ಒಬ್ರಿಗೆ? ಐದು ರೂಪಾಯ? ಹಾ, ಒಬ್ರಿಗೆ ಐದು ರೂಪಾಯಿ ಟಿಕೆಟ್ ಅಷ್ಟೇ. ಬಟ್ ಪಾರ್ಕಿಂಗಿಗೆ ಇಪ್ಪತ್ತು ರೂಪಾಯಿ ಕಾರಿಗೆ. ನೋಡೋಣ, ಸಣ್ಣ ಡ್ಯಾಮ್ ಅನ್ಸುತ್ತೆ ಅಂತ ಏನು ದೊಡ್ಡ ಡ್ಯಾಮ್ ಏನಲ್ಲ. ಡ್ಯಾಮ್ ಮೇಲೆ ಹೋಗಕ್ಕೆ ಸ್ಟೆಪ್ಸ್ ಇದಾವೆ. ಸೊ ಇಲ್ಲಿ ಹೋಗ್ಬೇಕು, ಇಲ್ಲಿ ಇಲ್ಲಿ ಏನ್ ಕಾಣಿಸುತ್ತಲ್ಲ ಅಲ್ಲಿಗೆ ಹೋಗ್ಬೇಕು ನಾವೀಗ. ಪ್ರಾಹಿಬಿಟೆಡ್ ಪ್ಲೇಸ್ ಅಂತ, ಇಲ್ಲಿ ಒಳಗೆ ಹೋಗಕ್ಕಾಗಲ್ಲ ಡ್ಯಾಮ್ ಅಲ್ಲಿ ನೀವು. ಇಲ್ಲೇನು ಹಾಕಿದ್ದಾರೆ ನನಗಂತೂ ದೇವರಾಣೆ ಗೊತ್ತಿಲ್ಲ ನೋಡಿ. ನಿಮ್ಗೆ ಯಾರಿಗಾದ್ರೂ ಅರ್ಥ ಆದ್ರೆ ನೀವೇ ನೋಡ್ಕೊಂಬಿಡಿ. ಈ ಥರ ಇದೆ. ಏ ನಮ್ಮ ಕಾರ್ ಬಿಡ್ತಾರನ್ ಕೇಳಲೆ ಮ್ಯಾಲಿನವ್ರಿಗೆ, ಇಲ್ಲಿ ಸುಮ್ಮನೆ ನಡ್ಕಂತ ಬಂದ್ವಲ್ಲ. ಹ್ಞೂ ಅಣ್ಣ, ಯಾಕಣ್ಣ ಏನತ್ತೆ, ಯಾಕ ಕುಂತಿಯಲ್ಲ ಸುಮ್ಮನೆ? ಏನಣ್ಣ ಇವ್ ಬೋರಿಲ್ಲಾರನ ಇವನೇ. ಏಯ್ ಡ್ಯಾಮ್ ಮುಂದೆನ ಒಂದು ಪಾರ್ಕು ಇದೆ ನೋಡಿ ಅಷ್ಟೇ, ಇಷ್ಟೇ ಇರೋದು. ಏನೊಂದು ಐದು ನಿಮಿಷ ಸಾಕು ನೋಡಕ್ಕೆ. ಏನೋ ನೋಡೋ ಅಂಥದ್ದು ಹೆವಿ ಏನೋ ಇದೆ ಅಂತ ಏನಿಲ್ಲ, ಸುಮ್ಮನೆ ಹೆಂಗೆ ಆನ್ the way ಇತ್ತು ಅಂತ ಬಂದಿದ್ದಷ್ಟೇ. ಸೊ ನೋಡೋಣ, ಇನ್ನು ಡೈರೆಕ್ಟ್ ಒಂದು ಲಂಚಿಗೆ ಒಂದು ಸ್ಟಾಪ್ ಮಾಡಬೇಕು. ಲಂಚ್ ಸ್ಟಾಪಲ್ಲಿ ಸಿಗೋಣ.
One eternity later.
Time ರಾತ್ರಿ ಹನ್ನೆರಡುವರೆ ಆಗಿದೆ. ವಾಪಸ್ಸು ಪಿ ಜಿಗೆ ಬಂದಿದ್ದೀನಿ. ನನ್ನ ಫ್ರೆಂಡ್ಸು ನನಗೆ ತುಮಕೂರು ರೋಡ್ ನೈಸ್ ಟೋಲಲ್ಲಿ ಡ್ರಾಪ್ ಮಾಡಿ ಅವರು ಊರ ಕಡೆ ಹೋದರು. ನಾನು ಅಲ್ಲಿಂದ ಕ್ಯಾಬ್ ಬುಕ್ ಮಾಡ್ಕೊಂಡು ಈಗ ರೂಮಿಗೆ ಬಂದಿದ್ದೀನಿ. ಸೊ ಇಲ್ಲಿಗೆ ನಮ್ಮ ಸೊ ಇಲ್ಲಿಗೆ ನಮ್ದು ಆರು ದಿನದ್ದು ತಮಿಳ್ನಾಡು ಮತ್ತು ಕೇರಳ ಟ್ರಿಪ್ ಮುಗಿತಾ ಇದೆ. ಈ ಟ್ರಿಪ್ಪಲ್ಲಿ ನಮಗೆ ಹೊಸ ಎಕ್ಸ್ಪೀರಿಯನ್ಸ್ ಏನಂದರೆ, ಕೆಲವೊಂದು ಕಡೆ ನಾವೇ ಅಡುಗೆ ಮಾಡ್ಕೊಂಡ್ವಿ. ಸೊ ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನಮಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಳೆ ವಿಡಿಯೋಸ್ ಯಾರಾದರೂ ನೋಡಿಲ್ಲ ಅಂದರೆ ಪ್ಲೇಲಿಸ್ಟ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಅದನ್ನು ಚೆಕ್ಔಟ್ ಮಾಡಿ. ಸೊ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿರಿ. ಜೈ ಹಿಂದ್, ಜೈ ಕರ್ನಾಟಕ.